ಸರ್, ನಾನು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು. ನನ್ನ ಹೆಸರು ಸೆವೆನ್ ಗೌತಮ್ ಅಂತ. ನಮ್ಮ ಅಣ್ಣದಿರವ್ರೆ ಬ್ಲಾಸ್ಟ್ ವಿಜಯಣ್ಣ ಮಂಡ್ಯ, ತೀರ್ಥಣ್ಣ ಅಂತ, ಇವರು ಎತ್ತದಳ್ಳಿ ದೀಪೋಣ ಅಂತ ಅವರ ಸ್ನೇಹಿತರು ಎಲ್ಲ ಅಕ್ಕಪಕ್ಕದವರು. ಇದರ ಹೆಸರು ಮಾರ್ತಾಂಡ ಅಂತ, ಓನರು ತೀರ್ಥಣ್ಣ ಅಂತ, ಅವ್ರ ಹತ್ರ ಇದೆ ಎತ್ತು. ಇವತ್ತು ಹಾಕಿರೋದು ಅಲ್ಲಿ ಕಾಣಿಸ್ತೈತಲ್ಲ ಪಕ್ಕದಲ್ಲಿ ಗೂಳಿ, ಅದು ಇದು ಜೊತೆ ಕೂರಿಸಿದೀವಿ ಅಜ್ಜಂಪುರಕ್ಕೆ. ಆದರೂ ಇನ್ನೊಂದು ಎತ್ತು ಟಾಟಾ ಅಂತ ಐತೆ, ಅದು ಅವ್ರದ್ದೇ ಎತ್ತು. ಹೇಳಿ ಸರ್.
ಒಟ್ಟು ಎಷ್ಟು ಜೊತೆ ನೀವು ತಂದಿದ್ರ ಇಲ್ಲಿಗೆ?
ಸರ್, ನಾವು ಕರೆಕ್ಟಾಗಿ ನಾಲ್ಕು ಜೊತೆ ಬಂದಿದೆ. ಅದರಲ್ಲಿ ಎರಡು ಜೊತೆ ಟಾಟಾ ಮತ್ತು ಸಿಹಳ್ಳಿ ಎತ್ತು ಅಂತ ಒಂದು ಜೊತೆ ಮಾಡಿದ್ದೀವಿ. ಒಂದು ಮಾರ್ತಾಂಡ ಅಂದ್ಬಿಟ್ಟು ನಂದಿ ನಂದ್ಯಾ ಅಂದ್ಬಿಟ್ಟು ಬಾಬರಕೊಪ್ಪಲು ಸಾಗರ್ ಅವರು ಗೂಳಿನ ಜೊತೆ ಹಾಕಿದ್ದೀವಿ ಸರ್.
ಮಾರ್ತಾಂಡ
ಇದು ನಾಲ್ಕಲ್ಲಲ್ಲೇ ಪ್ರೈಸ್ ಹೊಡೆದಿದೆ, ಚಪ್ರದಲ್ಲೂ ಹೊಡೆದಿದೆ, ವಿನ್ ಆಗಿದೆ. ಈಗ ಆರಲ್ಲಿದೆ, ನೀವು ನೋಡ್ಬೋದು. ಕಡೆ ಈಗ ಬಿದ್ದಿರೋದು, ಈಗ ರೀಸೆಂಟಾಗಿ ಬಿದ್ದಿದೆ. ಅದಕ್ಕೆ ನಾವು ನಂದಿ ಜೊತೆಲಿ ಹಾಕಿದ್ದೀವಿ.
ನಾಲ್ಕನಲ್ಲಿ ಪ್ರೈಸ್.
ನಾಗನಹಳ್ಳಿಲಿ ನಾಲ್ಕನೇ ಸ್ಥಾನ ಹೊಡೆದೈತೆ ಟಾಟಾ ಮಾರ್ತಾಂಡ.
ಟಾಟಾ ಅನ್ನೋದು ಮೊನ್ನೆ ಸಾಲಿಗ್ರಾಮದ ಪಾಯಿಂಟ್ ಗಾಡಿಯಲ್ಲಿ ಸೆಕೆಂಡ್ ಪ್ರೈಸ್ ಆಯಿತು.
ಫೈನ್ ಗಾಡಿ ಸೆಕೆಂಡ್ ಪ್ರೈಸ್. ಇವತ್ತು ರೇಸಿಗೆ ಒಂದು ಎತ್ತಕ್ಕ ಬಂದಿದ್ದಾರೆ, ಅದ್ರ ಬಗ್ಗೆ ಹೇಳಿ, ತೀರ್ಥಣ್ಣವ್ರ ಬಗ್ಗೆ ಹೇಳಿ.
ಸರ್, ತೀರ್ಥಣ್ಣವರು ನಮಗಿಂತ ದೊಡ್ಡವರು, ಅವರು ಕೈ ಕೆಳಗೆ ಬೆಳೆದವರು ನೂರೆಂಟು ಜನ ಇದ್ದಾರೆ. ಅವೆಲ್ಲ ಹೆಸರು ಹೇಳ್ಬಾರ್ದು, ನೂರೆಂಟು ಜನ ಇದ್ದಾರೆ ಅವ್ರ ಕೈ ಕೆಳಗೆ ಬೆಳೆದವರು. ಅವರು ಇವತ್ತು ಹಳ್ಳಿಕಾರ ಎತ್ತನ್ನ ಬೆಳೆಸ್ತಾ ಇದ್ದಾರೆ. ಅವರು ಜಾತ್ರೆಲೆಲ್ಲ ಒಳ್ಳೆ ಫೇಮಸ್ ಎತ್ತನ್ನ ತಗೊಂಡು ಮಾರು ಇದ್ದಾರೆ, ಒಬ್ರಿಗೆ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ.
ಒಟ್ಟು ಈ ಅಜ್ಜಂಪುರದಲ್ಲಿ ಎಷ್ಟು ಜೊತೆ ಸೇರಿದೆ?
ನೂರ ನಾಲ್ಕು ಜೊತೆ ಸೇರಿದೆ ಇವಾಗ. ಇಡೀ ನಮ್ಮ ರೈಸಲ್ಲಿ ಎಲ್ಲೂ ಸೇರಿರಲಿಲ್ಲ, ಒಂದು ಗೂಳಿ ಒಂದು ಹಳ್ಳಿಕಾರು ಸೇರಿದೆ. ನೂರ ನಾಲ್ಕು ಜೊತೆ ಭಾಗವಹಿಸಿದೆ ಇವತ್ತು ಅಜ್ಜಂಪುರದ ಒಳಗಡೆ.
ರೇಸ್ ಪಿಕ್ಚರ್ ಇದೊಂದು ಹಿಸ್ಟ್ರಿ ಅಂತ ಹೇಳ್ಬೋದು. ಇಷ್ಟು ಜೊತೆ ಸೇರಿ
ಹಿಸ್ಟ್ರಿನೇ ಇದು, ಹಿಸ್ಟ್ರಿನೇ ಹಿಸ್ಟ್ರಿನೇ ಯಾರು ಮುರಿಯೋಕ್ಕಾಗಲ್ವೇನೋ, ಇನ್ನೊಂದು ಕಡೆ ಸೇರ್ಬೋದೇನೋ, ಅದು ಹೇಳಕ್ಕಾಗಲ್ಲ.
ನೀವು ಜಾಕಿಯಾಗಿ ಎತ್ತೆಲ್ಲ ಹೊಡಿತೀರಾ, ಇವತ್ತು ಯಾವ ಜೊತೆ ನೀವು ಹೊಡಿತಾ ಇದ್ದೀರಾ?
ನಾನು ಇವತ್ತು ಯಾವುದೂ ಹೊಡೆಯಲ್ಲ, ನನಗೆ ಫ್ರ್ಯಾಕ್ಚರ್ ಆಗಿದೆ, ಅವತ್ತೇ ಹೇಳಿದ್ದೀನಿ. ಬೆಂಗಳೂರು ರೈಸ್ ಒಳಗೆ ವರ್ತೂರು ಸಂತೋಷ್ ಅವ್ರು ಮಾಡಿದ್ರಲ್ಲ, ಆ ರೈಸ್ ಒಳಗೆ ಹೇಳಿದ್ದೀನಿ ನನಗೆ ಕೈ ಫ್ರ್ಯಾಕ್ಚರ್ ಆಗಿದೆ, ಇವತ್ತು ಯಾವುದು ಹೊಡೆಯಲ್ಲ, ನೆಕ್ಸ್ಟ್ ತಿಂಗಳಿಂದ ಹೊಡಿತೀನಿ ನಾನು.
ನೆಕ್ಸ್ಟ್ ಟೈಮ್
ನಮ್ಮ ಫ್ರೆಂಡ್ಸ್ ಕೈಲಿ ಹೊಡಿಸ್ತೀನಿ, ನಮ್ಮ ಕೊಪ್ಪಲು ಸಾಗರ, ಆಮೇಲೆ ಸಿದ್ಲಿಂಗ್ಪುರ ಕುಳ್ಳ ಅಂತಿದ್ದಾರೆ, ಅವ್ರ ಕೈಲಿ ಹೊಡಿಸ್ತೀನಿ.
ಮಾರ್ತಾಂಡದ ಒಂದು ಆಟ ಹೇಗಿರುತ್ತೆ ಪಿಚ್ಚಲ್ಲಿ, ಅದ್ರ ಬಗ್ಗೆ ಹೇಳಿ.
ಸರ್, ಅದು ಜನನ್ನ ನೋಡೋರ್ ಕಣ್ಗೆ ಇಚ್ಛೆ ಆಗ್ಬೇಕಲ್ವಾ? ಈಗ ಒಂದು ವಸ್ತುನ ತಗೊಳ್ತೀರಾ, ಅದನ್ನ ಇಚ್ಛೆ ಆದ್ರೆ ತಾನೇ ತಗೊಳ್ಳೋದು. ಹಂಗೆ ಜನದ ಕಣ್ಣಲ್ಲಿ ಜನ ಇದು ಓಡ್ತೈತೆ ಮಾರ್ತಾಂಡ, ಏ ಸಖತ್ತಾಗಿ ಓಡ್ತೈತೆ, ಪ್ಯೂರ್ ಹಳ್ಳಿಕಾರ್ ಎತ್ತು ಅಂತ ಅವ್ರಿಗೆ ಇಚ್ಛೆ ಆಗುತ್ತಲ್ಲ ಸರ್, ಆವಾಗ ತುಂಬ ಲೈಕ್ ಕೊಡ್ತಾರೆ.
ಇದು ಯಾವ ಕಾಲಲ್ಲಿ ತುಂಬ ಚೆನ್ನಾಗಿ ಓಡುತ್ತೆ?
ಸರ್, ಪಕ್ಕ ಲೆಫ್ಟು, ರೈಟು ಕಟ್ಟಿಲ್ಲ, ಲೆಫ್ಟೇ, ಲೆಫ್ಟಲ್ಲೇ ಓಡ್ತೈತೆ, ಪ್ರೈಸು ಹೊಡೆದೈತೆ.
ಇವಾಗ ಎಷ್ಟನೇ ರೌಂಡ್ ನಿಮಗೆ ನಂಬರ್ ಕೊಟ್ಟಿದ್ದಾರೆ
ಸರ್? ಇಪ್ಪತ್ತ ಮೂರನೇ ರೌಂಡು, ಇಪ್ಪತ್ತ ನಾಲ್ಕನೇ ರೌಂಡು ಏನೋ ಬಿದ್ದಿರ್ಬೋದು. ಎಪ್ಪತ್ತೊಂದನೇ ಜೊತೆ ಮೇಲೆ ಬಿದ್ದಿದೆ. ಅದು ಯಾವುದು ಅಂತ ನಮಗೂ ಗೊತ್ತಿಲ್ಲ. ಅಲ್ಲಿ ಕರೆದ್ರು, ಹೇಳಿದ್ರು.
ಇನ್ನ ಇದ್ರ ಬಗ್ಗೆ, ರೇಸ್ ಉಳಿವಿನ ಬಗ್ಗೆ, ರೇಸ್ ಬಗ್ಗೆ
ರೇಸ್ ಬಗ್ಗೆ ಏನಿಲ್ಲ ಸರ್, ಇದು ಗೆದ್ದೆ ಗೆಲ್ಲುತ್ತೆ ಅಂತ ಹಾಕೊಂಡ್ ಬಂದಿದ್ದೀವಿ. ನಮ್ಮ ಬ್ಲಾಸ್ಟ್ ವಿಜಯಣ್ಣ ಅಂತ ಮಂಡ್ಯದವರು, ಅವ್ರ ಹತ್ರ ಅಪ್ಪು ಗೂಳಿ ಅಂತ ಐತೆ, ಗೊತ್ತಿರ್ಬೋದಲ್ಲ, ಓರಿ ಓರಿ ಹಳ್ಳಿಕಾರ್ ಓರಿ. ಅದ್ರ ಬಗ್ಗೆನೂ ಒಂಚೂರು ಮಾತಾಡ್ಬೇಕಣ್ಣ ನಾವು. ಅದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ನಮ್ಮ ಮಂಡ್ಯದಲ್ಲಿ, ನಮ್ಮ ಮಂಡ್ಯ, ನಾನು ಅಕ್ಕಪಕ್ಕ ಹಳ್ಳಿಯವನೇ, ಅವ್ರ ಊರು ಪಕ್ಕನೇ ಇರೋದು. ಅದು ತುಂಬ ಓರಿ ಫೇಮಸ್ ಆಗಿದೆ. ಸಿಹಳ್ಳಿ ಎತ್ತು ಅಂತ ಇದು ಫಸ್ಟು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಿಹಳ್ಳಿ ಅಂತ ದೇವಸ್ಥಾನ ಇದೆ, ಆ ಊರಲ್ಲಿ ಇದ್ದಿದ್ದು. ಅಲ್ಲಿಂದ ಹಂಪಾಪುರ ಜಗಪ್ಪ ಅವರು ಖರೀದಿ ಮಾಡಿಕೊಂಡು ತಗೊಂಡು ಬಂದು ಚಿಕ್ಕಮಂಗ್ಳೂರಲ್ಲಿ ಅದೇ ಇವರು ಇವ್ರ ಹತ್ರ ಇದೆ ಬೀರಾ ದೀರಾ ಅಂತ ಇತ್ತಲ್ಲ, ಅಲ್ಲಿ ಮೂರ್ಮಳ್ಳಿ ಹಾಂ ಅವ್ರ ಹತ್ರ ಅಲ್ಲಿ ಡಿ ಸಿ ಅಂತ ಅವ್ರೆ ಒಬ್ರು, ಅವ್ರ ಹತ್ರ ಇದ್ದಿದ್ದು.
ಶಿವಣ್ಣ
ಕರಿಮಂಜು ಅಂತ ಹಂಗೆ ಜಗಪ್ಪ ಅವರು ಎಲ್ಲ ಗಾಡಿ ಹೊಡಿತಿದ್ರು ಇದನ್ನ. ಅವರು ಕೊಟ್ಟಾದ್ಮೇಲೆ ಈಗ ಗೆಣಸಿ ಕುಳ್ಳ ಅಂತ ಶರತ್ ಅಂತ ಅವ್ರ ಹತ್ರ ಈಗ ಪ್ರೆಸೆಂಟ್ ಇದೆ.
ಎಷ್ಟಲ್ಲಿದೆ ಈಗ?
ಕಡೆ ಸರ್ ಪ್ರೈಸ್ ಮಾಡೈತೆ, ಸುಮಾರು ಕಡೆ ಭಾಗವಹಿಸೈತೆ, ಪ್ರೈಸು ಮಾಡೈತೆ. ಅವರು ಮಾರ್ಬಿಟ್ಟಾಗ ಗೆಣಸಿ ಶರತ್ ಅಂತ ಅವ್ರ ಹತ್ರ ಐತೆ. ಇದು ಬನ್ನಿ ಹಿಂಗೆ ನೋಡಿ, ಇದು ಟಾಟಾ ಸಾಲಿಗ್ರಾಮದಲ್ಲಿ ಸರ್, ಇದು ಟಾಟಾ ಬಿರ್ಲಾ ಅಂತ ಅವರೇ ಎತ್ತು ಸಾಲಿಗ್ರಾಮದವ್ರು ಕಟ್ಟಿದ್ರು.
ಟಾಟಾ ಏನು ವಿಶೇಷತೆ ಇದು? ಟಾಟಾ ಅಂತ ಹೆಸರಿಟ್ಟಿದ್ದೀರಲ್ಲ
ಅಲ್ಲಿ ಯಾರಿಗೋ ಸೇಲ್ ಮಾಡಿದ್ರು ಇದನ್ನ ಅವರು. ಅವ್ರ ಹತ್ರ ನಮ್ಮ ತೀರ್ಥಣ್ಣವರು ಬನ್ನಿ, ಅವರ ಬಾಮೈದವರು ಹಾಗೂ ನಮ್ಮ ಬ್ಲಾಸ್ಟ್ ವಿಜಯಣ್ಣವರು, ಅಲ್ಲಿ ಬ್ಲಾಸ್ಟ್ ವಿಜಯಣ್ಣವರು, ಇವರು ಮೂರು ಜನ ಫಸ್ಟ್ ಪ್ರೈಸ್ ಮಾಡಬೇಕು ನಾವು ತಗೊಂಡು ಚಕ್ರದಲ್ಲಿ ಫಸ್ಟ್ ಪ್ರೈಸ್ ಹೊಡೆದಿದೆ ಟಾಟಾ ಬಿರ್ಲಾ ಅಂತ. ಈಗ ಮೊನ್ನೆ ನಾವು ಸೆಕೆಂಡ್ ಪ್ರೈಸ್ ಹೊಡೆದಿದ್ವಿ ಚಕ್ರ. ಅದರಲ್ಲಿ ತುಂಬಾ ವಿಶೇಷತೆ, ಎರಡು ಕೊಳಗುವೆ, ರೈಟು ಲೆಫ್ಟ್ ಎರಡು ತುಂಬಾ ಅದ್ಭುತವಾಗಿ ಹೋಗುತ್ತೆ. ಅದಕ್ಕೆ ಇವರು ತೀರ್ಥಣ್ಣವರು ತಗೊಂಡಿದ್ದಾರೆ, ಅವ್ರ ಬಾಮೈದ ತೀರ್ಥಣ್ಣವರು ತಗೊಂಡಿದ್ದಾರೆ. ಬ್ಲಾಸ್ಟ್ ವಿಜಯಣ್ಣವರು ವ್ಯಾಪಾರ ಮಾಡಿ ಬಂದಿದ್ದಾರೆ. ಇದು ನಂದಿಯ ಅಂತ ಗುಳಿ, ಕೊಪ್ಲು ಸಾಗರ್, ಬಾಬರೇನ್ ಕೊಪ್ಲು ಸಾಗರ್ ಜಾಕಿ ಅವನು, ಒಬ್ಬ ಗಾಡಿ ಹೊಡಿಯೋ ಜಾಕಿ ಅವನು, ಅವನು ತಗೊಂಡು ಬಂದಿದ್ದಾನೆ. ಇವತ್ತು ನಮ್ಮ ಮಾರ್ತಾಂಡ ನಮ್ಮ ತೀರ್ಥಣ್ಣವರು ಅವ್ರ ಎತ್ತಿಗೆ ಹಾಕ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಓಡುತ್ತೆ. ಕಾಜಲ್ ಜೊತೆ ಹಾಕಿದ್ದು ಬೆಂಗಳೂರು ರೈಸ್ಗೆ, ಇದು ಇದ್ರ ಜೊತೆ ಜೋಡಿ ಹಾಕಿದ್ದು ಕಾಜಲ್ಲು, ಅದ್ರ ಜೊತೆ ಹಾಕಿದ್ದು.
ಕಾಜಲ್.
ಈಗ ನಮ್ಮ ತೀರ್ಥಣ್ಣವ್ರದ್ದು ಮಾರ್ತಾಂಡ ಅಂತ ಅದ್ರ ಜೊತೆಲಿ ಜೋಡಿ ಸೇರಿಸಿದೀವಿ. ತುಂಬಾ ಅದ್ಭುತವಾಗಿ ಓಡುತ್ತೆ. ಎರಡೆತ್ತು ಅಂಡರ್ಸ್ಟ್ಯಾಂಡಿಂಗ್ ಓಡುತ್ತೆ ಅಂತ ನಮಗೆ ಭರವಸೆ.
ಒಂದು ಗೂಳಿಲಿ ಒಂದು ಕಸಿ ಇರೋದ್ರಿಂದ ಏನೆಲ್ಲ ಉಪಯೋಗ ಇರುತ್ತೆ
ಸರ್? ಅದು ನಾವ್ ಹೇಳೋಕ್ಕಿಂತ ಜನನೇ ಹೇಳ್ಬೇಕು. ಈಗ ಒಬ್ರು ಹಳ್ಳಿಕಾರ್ ಇಷ್ಟ, ಒಬ್ರು ಗೂಳಿ ಇಷ್ಟ, ಒಬ್ರಿಗೆ ಹಸ್ಕೋಳು ಇಷ್ಟ, ಇನ್ನೊಬ್ರಿಗೆ ಅಮೃತ್ ಮಾಲ್ ಇಷ್ಟ ಅಲ್ವಾ? ಅದೆಲ್ಲ ಜನ ಅವರು ಎಲ್ಲ ಹೇಳ್ಕೊತಾರೆ, ನನಗೆ ಇದೇ ಇಷ್ಟ ಅದೇ ಇಷ್ಟ ಅಂತೆಲ್ಲ ಹೇಳ್ತಾರೆ. ಇವ್ರಿಗೆ ನಮ್ಮ ತೀರ್ಥಣ್ಣವ್ರಿಗೆ ಹಳ್ಳಿಕಾರ್ ಅಂದ್ರೆ ಭಾರಿ ಇಷ್ಟ, ನಮಗೆ ಗೂಳಿ ಅಂದ್ರೆ ಭಾರಿ ಇಷ್ಟ, ಇನ್ನೊಬ್ರಿಗೆ ಕೀಲಾರಿ ಅಂದ್ರೆ ಭಾರಿ ಇಷ್ಟ, ಇನ್ನೊಬ್ರಿಗೆ ಹಸು ಅಂದ್ರೆ ಇಷ್ಟ. ನಮ್ಮ ಬ್ಲಾಸ್ಟ್ ವಿಜಯಣ್ಣ ಅವ್ರಿಗೆ ಹಸುಗಳು, ಆಮೇಲೆ ಹಳ್ಳಿಕಾರು, ಆಮೇಲೆ ಈಗ ಹಳ್ಳಿಕಾರು ಬಿತ್ತನೆ ಹೋರಿ ಅದು ಇಷ್ಟ ನಮ್ಮ ವಿಜಯಣ್ಣವ್ರಿಗೆ, ತುಂಬ ಇಷ್ಟ ಅವ್ರಿಗೆ. ಎಲ್ಲ ಥರ ರಾಶಿಯನ್ನು ಇಷ್ಟ ಅವ್ರಿಗೆ. ಅವ್ರು ಇಷ್ಟಪಟ್ಟಾಗ ಎಲ್ಲರಿಗೂ ಅವ್ರವ್ರಿಗೆ ಇಷ್ಟ. ಈಗ ನಾವು ಸೇರಿಸಿರೋದೇನು, ಭಾಗವಹಿಸೋಕ್ಕೆ ಇಲ್ಲಿ ಅಜ್ಜಂಪುರದಲ್ಲಿ ಒಂದು ರೇಸ್ ಮಡಗಿದ್ದಾರೆ. ಅದರಲ್ಲಿ ನಾವು ಒಂದು ಹಳ್ಳಿಕಾರು ಒಂದು ಗೂಳಿ ಹಾಕೋಕೆ ಅವಕಾಶ, ಈ ಜೋಡಿ ಹಳ್ಳಿಕಾರು ಹಾಕ್ಬೋದು ಅಂತ ಹೇಳಿದ್ದಾರೆ, ಪಾಂಪ್ಲೆಟ್ಸಲ್ಲಿ ಬಿಟ್ಟಿರೋದು. ಅದಕ್ಕೆ ನಾವು ಹಾಕೊಂಡು ಬಂದಿದ್ದೀವಿ. ನಾವು ಹೊಡೆಯೋದ ಗೆಲ್ಲದ ಅಂತ ಬಂದಿದ್ದೀವಿ ಸರ್.
ಏನೇನು ಪ್ರೈಸ್ ಇದೆ ಸರ್ ಇಲ್ಲಿ?
ಸರ್ ಈಗ ಒಂದು ಲಕ್ಷ ಫಸ್ಟ್ ಪ್ರೈಸು, ಸೆಕೆಂಡ್ ಎಪ್ಪತ್ತೈದು ಸಾವಿರ, ಐವತ್ತು, ಇಪ್ಪತ್ತೈದು ಇಪ್ಪತ್ತೈದು ಫೋರ್ ಪ್ರೈಸು.
ಐವತ್ತು ಇಪ್ಪತ್ತೈದು ಇಪ್ಪತ್ತೈದು
ಇಲ್ಲಿ ವ್ಯವಸ್ಥೆ ಮತ್ತು ಇಲ್ಲಿ ಆಯೋಜಕರ ಬಗ್ಗೆ ಎಲ್ಲ ಹೇಳಿ, ಯಾವ ರೀತಿ ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ತಾರೆ?
ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಜ್ಜಂಪುರದವರು, ಗ್ರಾಮಸ್ಥರು ಎಲ್ಲ ಸೇರಿ ಮಾಡಿರೋದು. ಅದು ಐರಾವತ ಮತ್ತು ಪಾಪಡಿ ಅಂತ ಟೀಮ್ ಅವರು ಮಾಡಿರೋದು. ಫುಲ್ಲು ಗ್ರಾಮಸ್ಥರೇ, ಅಜ್ಜಂಪುರದು ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಕೊಟ್ಟರೆ ತಾನೇ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಯಶಸ್ವಿ ಕೊಡೋದು. ಅಕ್ಕಪಕ್ಕದವರೆಲ್ಲ ಸಾಥ್ ಕೊಟ್ಟಾಗಲೇ ತಾನೇ ಯಶಸ್ವಿ ಕೊಡೋದು. ಇಲ್ಲಿ ಬಂದಿರೋರು ರೈತ ಮಿತ್ರರು ಎಲ್ಲರೂ ಯಶಸ್ವಿ ಕೊಟ್ಟರೆ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆಯುತ್ತೆ ಅಜ್ಜಂಪುರದೊಳಗಡೆ. ಅವ್ರಿಗೂ ಒಂದು ಗೌರವ ಎಲ್ಲ ಇರುತ್ತೆ, ನಮಗೂ ಗೌರವ ಇರುತ್ತೆ. ನಾವು ಹೊರಗಡೆಯಿಂದ ಬಂದಿದ್ದೀವಿ, ಮಂಡ್ಯದಿಂದ. ನಮ್ಮ ತೀರ್ಥಣ್ಣವರು ಚಂದ್ರಪಟ್ಟಣದಿಂದ ಬಂದಿದ್ದಾರೆ.
ನಾವು ಮಂಡ್ಯನೇ ಮಂಡ್ಯನೇ ಕಣಪ್ಪ.
ನಮ್ಮ ಬ್ಲಾಸ್ಟ್ ವಿಜಯ ಚಂದ್ರಪಟ್ಟಣ, ಅವ್ರ ಊರು ಚಂದ್ರಪಟ್ಟಣ, ಅವರು ಮಂಡ್ಯನೇ ಇರಬೇಕು. ಎಲ್ಲ ಕಡೆಯಿಂದನೂ ಭಾಗವಹಿಸಿದ್ದಾರೆ. ಚಿಕ್ಕಮಗಳೂರು, ಹಾಸನ್ನು, ಹಳೇಬೀಡು, ಹಿಂಗೆ ಮುಂತಾದ ಊರುಗಳಿಂದ ಆಗಮಿಸಿದ್ದಾರೆ. ಮೈಸೂರು, ಬಾಬರೇನಕೊಪ್ಪಲು, ಶ್ರೀರಂಗಪಟ್ಟಣ, ಮಂಡ್ಯ, ಪಾಲಹಳ್ಳಿ, ಸುಮಾರು ಕಡೆಯಿಂದ ಎಲ್ಲ ಭಾಗವಹಿಸ್ತಾರೆ. ಸಾಲಿಗ್ರಾಮ ಎಲ್ಲ ಬಂದಿದ್ದಾರೆ. ಎಲ್ಲ ಪ್ರೇಕ್ಷಕರು, ಎಲ್ಲ ರೈತರು ಬಂದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ನಾವೊಬ್ಬ ರೈತ ಆಗಿ
ಓಕೆ, ಇದು ಐದನೇ ವರ್ಷ ಮಾಡ್ತಾ ಇರೋದು. ನೀವು ಎಷ್ಟನೇ ವರ್ಷ ಸರ್ ಇಲ್ಲಿಗೆ ಬಂದಿರೋದು?
ನಾವು ಐದು ವರ್ಷದಿಂದ ಬರ್ತಾ ಇದ್ದೀವಿ. ಓಕೆನಾ? ಇಬ್ರು ಅಪ್ಪಟ ದೋಸ್ತುಗಳು, ಕುಚಿಕುಗಳು.
ನಾವು
ಅವರು ಹಳ್ಳಿ ಕಾರಲ್ಲಿ ಕಿಂಗ್ ಮೇಕರ್ ನಮ್ಮ ಬ್ಲಾಸ್ಟ್ ವಿಜಯಣ್ಣ.
ವರ್ಷ ವರ್ಷನೂ ಪ್ರೈಜು
ಎಲ್ಲೇ ಜಾತ್ರೆ ಒಳಗೆ ಹಾಕಿದ್ರು ಪ್ರೈಸು.
ಪ್ರೈಜು ಹಳ್ಳಿಕ
ಆ ಥರ ಎತ್ತು ಹಳ್ಳಿಕಾರ್ ಎತ್ತನ್ನ ಕಟ್ತಾರೆ ಅವರು. ಇದೇ ಕೂಟ, ಇದೇ ಬಾಬರೈ, ಒಂದು ಸುಳಿ ಸುದ್ದ ಏನು ಕಟ್ಟಲ್ಲ, ಆ ಥರ ಒರಿಜಿನಲ್ ಕಟ್ತಾರೆ. ಇವರು ಅದೇ ಥರ ನಮ್ಮ ತೀರ್ಥಣ್ಣ ಅಂತ ಇವರು ಮಂಡ್ಯದವರು. ಇವರು ತುಂಬ ಅದ್ಭುತವಾಗಿ ಅದೇ ಥರ ಹಳ್ಳಿಕಾರ್ ಎತ್ತನ ಇವರು ಹಳ್ಳಿಕಾರು ಪ್ರೇಮಿ, ಒಳ್ಳೆ ಎಲ್ಲ ಎತ್ತನುವೆ ಸೇರಿಸಿ ಭಾಗವಹಿಸಿ ಇಂಥವ್ರು ಹಿಂಗೆ ಕಟ್ಟಿ ಹಿಂಗೆ ಮಾಡಿ ಅಂತ ಹೇಳ್ತಾರೆ.
ಕೊಡಿಸ್ತಾರೆ.
ಇಬ್ರುವೆ ಹಳ್ಳಿಕಾರ್ಗೆ ಕಿಂಗ್.